ಇಲ್ಲಿ ಸ್ಟಾರ್ಟ್ ಮಾಡ್ತಾರೆ
ಇದು ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ಸ್ಟಾರ್ಟ್ ಆಗಿದೆ ನೇಕಾರಿಕೆನೆ.
ನೇಕಾರಿಕೆ.
ಹಾ, ನಮ್ಗೆ ಪ್ಯೂರ್ ಹ್ಯಾಂಡ್ಲೂಮ್ ನಮ್ದು ನಮ್ದು ಎಲ್ಲೂ ಬೇರೆ ಇರುದಿಲ್ಲ. ಅಲ್ಲಿ ಹಿಂದ್ಗಡೆ ಸಿಂಕಿಂಗ್ ಪ್ರೋಸೆಸ್ ಇದೆ. ಅಂದ್ರೆ ನಾವು ನೀರಿಗೆ ಹಾಕಿ ಸುಮಾರು ಹೊತ್ತಿಗೆ ಪೀಸ್ಗಳೆಲ್ಲ ಉಳ್ದಿರತ್ತಲ್ವಾ, ಅದನ್ನು ನಾವು ವೇಸ್ಟ್ ಮಾಡಲ್ಲ.
ಹಾ ಹಾ
ಈ ತರ ವರ್ಕ್ಸ್ನೆಲ್ಲ ಮಾಡಿ.
ಇದು ಇದೇ ತರ ಬೆಡ್ಶೀಟ್ ತರನಾ ಇದು?
ಹಾ,
ಇದೆಲ್ಲ ಕಸ್ಟಮರ್ ಬರ್ತಾರೆ ಇಲ್ಲಿ,
ಇಲ್ಲಿ ಸುಮಾರು ಎಲ್ಲ ಕಡೆಯಿಂದ, ಬೆಂಗಳೂರಿಂದ ಎಲ್ಲ ಬರ್ತಾರೆ.
ಟಾಪ್ಸ್ ನಲ್ಲಿ ನಿಮಗೆ ವೆರೈಟೀಸ್ ತುಂಬಾ ಬರುತ್ತೆ.
ಅಂದ್ರೆ ಲೇಡೀಸ್ ಟಾಪ್ ಅಲ್ವಾ?
ಹಾ, ಲೇಡೀಸ್ ಟಾಪ್ಸ್ ಅಲ್ಲಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸೈಯದ್ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ನೀವು ಸೂಪರ್ ಆಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ನಾನಿವತ್ತು ಭೀಮನ್ ಕೋಣೆ ಅನ್ನೋ ಒಂದು ಗ್ರಾಮದಲ್ಲಿ ಬಂದಿದ್ದೀನಿ. ಸೊ ಕೈಮಗ್ಗದ ಒಂದು ವಸ್ತ್ರ ವೈವಿಧ್ಯ ತಯಾರಿಕಾ ಕೇಂದ್ರದಲ್ಲಿ ನಾನು ಇವತ್ತಿದ್ದೀನಿ. ಬನ್ನಿ, ಈ ಒಂದು ಕೇಂದ್ರದ ಒಳಗೆ ಹೋಗೋಣ. ಯಾವ ತರ ಡ್ರೆಸ್ನ ಉತ್ಪತ್ತಿ ಮಾಡ್ತಾರೆ, ಯಾವ ತರ ಬಟ್ಟೆಗಳು ಇಲ್ಲಿ ಸಿಗತ್ತೆ, ಪ್ರತಿಯೊಂದನ್ನು ತಿಳ್ಕೊಳ್ಳೋಣ. ಸೊ ಗೈಸ್, ಈ ಒಂದು ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ. ಅತಿ ಹೆಚ್ಚಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಗೈಸ್, ಬನ್ನಿ ಒಳಗೆ ಹೋಗೋಣ, ಅಲ್ಲಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಬನ್ನಿ. ಸೊ ಫ್ರೆಂಡ್ಸ್, ನಾನಿವತ್ತು shivamogga ಜಿಲ್ಲೆ ಸಾಗರ ತಾಲೂಕು ಭೀಮನಕೋಣೆ ಅನ್ನೋ ಒಂದು ಗ್ರಾಮದಲ್ಲಿ ಬಂದಿದ್ದೀನಿ. ಸೊ ಇಲ್ಲಿ Shaili ಅನ್ನೋ ಒಂದು ಒಂದು ವಸ್ತ್ರ ತಯಾರಿಕಾ ಕೇಂದ್ರ ಇದೆ. ನಿಮಗೆ ಬೇಕಾದಂತಹ ಎಲ್ಲ ತರ ವಸ್ತ್ರಗಳು ಇಲ್ಲಿ ಸಿಗತ್ತೆ. ಸೊ ಬನ್ನಿ, ಇದರ ಮಾಲೀಕರಾದಂತಹ ಸುಶಾಂತ್ ಬ್ರದರ್ ಅವ್ರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ಇದು Shaili ಅಂತ ನಾನೊಂದು ಬೋರ್ಡ್ ನೋಡಿದೆ, ಇಲ್ಲಿ ಬರಬೇಕು ಅಂತ.
ಹಾ
ಇಲ್ಲಿ ಅಂದ್ರೆ ವಸ್ತ್ರ ವಿನ್ಯಾಸ ಎಲ್ಲ ಸಿಗತ್ತೆ.
ಹಾ
ಎಷ್ಟು ವರ್ಷ ಆಯ್ತು ನಾ ಇಲ್ಲಿ ಸ್ಟಾರ್ಟ್ ಮಾಡ್ತಾ?
ಇದು ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ಸ್ಟಾರ್ಟ್ ಆಗಿದೆ. ಬಟ್ ನಮ್ದು ಬೇರೆದೊಟ್ಟಿಗೆ ಬೇರೆಯವರೊಟ್ಟಿಗೆ ಟೈ ಅಪ್ ಇತ್ತು. ಬಟ್ ಇವಾಗ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಅಪ್ಪ ಸಪ್ರೇಟ್ ಆಗಿ ಮಾಡಿದ್ರು. ಸಪ್ರೇಟ್ ಆಗಿ ಮಾಡಿದ್ಮೇಲೆ ನಮ್ದು ಈ ತರ ಎಲ್ಲ ಸ್ವಲ್ಪ ಪ್ರಚಾರ ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಯ್ತು. ಅಲ್ಲಿವರೆಗೆ ನಾವು ಎಲ್ಲೂ ಪಬ್ಲಿಸಿಟಿ ಕೊಟ್ಟಿರ್ಲಿಲ್ಲ, ಆ ತರದ್ದೇನು ಇರ್ಲಿಲ್ಲ. ಬಟ್ ಇವಾಗ ಇವಾಗ ನಾವು ಸ್ವಲ್ಪ ಮಾರ್ಕೆಟಿಂಗ್ ಆ ತರದ್ದೆಲ್ಲ ನೋಡ್ತಾ ಇದ್ವಿ. ಹಾಗೆ ನಮ್ದು ಸುಮಾರು ಕಡೆ ಶಾಪ್ಸ್ ಎಲ್ಲ ಇದೆ. ಹಾಗೆ
ಇವಾಗ ಮೊದ್ಲು ಅಂದ್ರೆ ನೀವು ಮೊದ್ಲು ಅಂದ್ರೆ ಟೈ ಅಪ್ ಇತ್ತು, ಇವಾಗ ಸ್ಟಾರ್ಟ್ ಮಾಡಿದ್ದು ಅಂತ.
ಹಾ, ಟೈ ಅಪ್ ಅಂದ್ರೆ ನಾವು ಇವಾಗ ಪ್ರೊಡಕ್ಷನ್ ಮಾಡ್ಬೇಕು, ಮಾಡಿ ಅವ್ರಿಗೆ ಕೊಡ್ಬೇಕು, ಅವ್ರು ಸೇಲ್ ಮಾಡೋದಾಗಿತ್ತು. ನಾವು ಎಲ್ಲೂ ಕೊಡ್ಲಿಕ್ಕೆ ಇರ್ಲಿಲ್ಲ. ಹಾಗೆ ಆ ತರ ಇದ್ದಿದ್ದು. ಆ, ಅದ್ ಕಮಿಟ್ಮೆಂಟ್ಸೇ ಆಗಿದ್ದಿದ್ದು.
ಸೊ ಈಗ ಮೊದಲು ಅಂದ್ರೆ ಬಟ್ಟೆಯಿಂದ ಫಸ್ಟ್ ತಯಾರು ಮಾಡೋದ್ರಿಂದ ಸ್ಟಿಚಿಂಗ್ ತನಕ ಎಲ್ಲದೂ ನೀವು ಮಾಡ್ತೀರಾ ಅಲ್ವಾ?
ಹಾ, ನಾವೇ ಅನ್
ಇವಾಗ ಸ್ಟಾರ್ಟಿಂಗ್ ಅಂದ್ರೆ ನೀವು ಎಲ್ಲಿ ತಯಾರು ಮಾಡ್ತೀರಾ ಅಂತ?
ತಯಾರಂದ್ರೆ ನಮ್ದು ಗಜೇಂದ್ರಗಡ, ಮಾಲಿಂಗ್ಪುರ ಈ ತರಗಳಲ್ಲಿ ನಮ್ಗೆ ಇಲ್ಲಿ ಜನ ಸಿಗಲ್ಲ, ಅದೇ ಪ್ರಾಬ್ಲಮ್.
ಇಲ್ಲಿ ಜನ ಸಿಗಲ್ಲ. ಹಾ,
ಇವಾಗ ನಾವು ಅದಕ್ಕೋಸ್ಕರ ಅಲ್ಲಿ ಮಾಡೋದು. ಅಲ್ಲಿ ಮಾಡಿದ್ರೆ ಅಲ್ಲಿ ಬೈ ಬರ್ತ್ ಅದೇ ಮಾಡ್ತಾ ಇರ್ತಾರೆ ನೇಕಾರಿಕೆನೆ.
ನೇಕಾರಿಕೆನೆ.
ಹಾ, ನಮ್ಗೆ ಪ್ಯೂರ್ ಹ್ಯಾಂಡ್ಲೂಮ್ ನಮ್ದು ನಮ್ದು ಎಲ್ಲೂ ಬೇರೆ ಇರುದಿಲ್ಲ. ಅದಕ್ಕೋಸ್ಕರ ಅದು ಮಾಡಿದ್ರೆ ನಮ್ಗೆ ಅಲ್ಲೇ ಜನ ಸಿಗ್ತಾರೆ ಅನ್ನೋ ರೀತಿಗೆ ರೀಸನ್ಗೆ ನಾವು ಅಲ್ಲಿ ಎಲ್ಲ ಕಡೆ ಒಂದೊಂದು ಬ್ಯಾಚ್ ತರ ಸೆಟ್ ಮಾಡಿರ್ತೀವಿ. ನಮ್ಗೆ ಒಂದೇ ಕಡೆ ಎಲ್ಲ ಮಾಡಕ್ ಹೋಗ್ಬೇಕಂದ್ರೆ ಅದು ಅಲ್ಲೂ ಜನ ಸಿಗುದಿಲ್ಲ, ಬೇರೆ ಕಡೆಯಿಂದ ಕರ್ಸ್ಬೇಕಾಗತ್ತೆ. ಇಷ್ಟು ಡಿಸೈನ್ಸ್ ಇರುತ್ತೆ, ಅದು ಸೆಟ್ ಆಗಿರುತ್ತೆ. ನಮ್ದು ಎಲ್ಲ ಪ್ಯಾಟರ್ನ್ ಕಟಿಂಗ್ ಆಗೋದು. ಅಂದ್ರೆ ಪ್ಯಾಟರ್ನ್ ಕಟಿಂಗ್ ಆಮೇಲೆ ತೋರಿಸ್ತೀನಿ.
ಇವಾಗ ನೋಡೋಣ ಸ್ಟಿಚ್ ಆಗೋದು ಯಾವ ತರ ಅಂತ.
ಈ ತರ ಪ್ಯಾಟರ್ನ್ಸ್ ಇಟ್ಟು ಮಾರ್ಕ್ ಮಾಡ್ಕೊಂತಾರೆ.
ಓಕೆ,
ಮಾರ್ಕ್ ಮಾಡ್ಕೊಂಡು ಮಷೀನಲ್ಲಿ ಕಟಿಂಗ್ ಆಗುತ್ತೆ ಎಲ್ಲದು.
ಈ ಆ ಮಿಷಿನಲ್ಲಿ ಕಟಿಂಗ್ ಆಗುತ್ತೆ.
ಹಾ
ಅಂದ್ರೆ ಇದು ನೀವು ತಯಾರು ಮಾಡ್ತೀರಲ್ಲ, ಅಂದ್ರೆ ನಿಮ್ದೇ, ಅಂದ್ರೆ ಪರ್ಫೆಕ್ಟ್ ನಿಮ್ದೇ ಪ್ರಾಡಕ್ಟ್ ಇದು, ಶೈಲಿ ಅಂತಾನೆ ಪ್ರಾಡಕ್ಟ್, ಶೈಲಿನೇ ಬ್ರ್ಯಾಂಡ್ ಅಂತಾನೆ ಇದಕ್ಕೆ.
ಹಾ ಎಲ್ಲ ಎಲ್ಲ ನಮ್ದೆ ಶೈಲಿನೇ. ಹಾ ಹಾ ಬ್ರ್ಯಾಂಡ್ ಹೆಸರೇ ಶೈಲಿ.
ಓಕೆ, ಅಲ್ಲಿಂದ ಎಲ್ಲ ಮ್ಯಾನುಫ್ಯಾಕ್ಚರ್ ಆಗಿ ಇಲ್ಲಿ ಬರುತ್ತೆ.
ಹಾ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು.
ಹಾ, ಇಲ್ಲಿ ಬಂದಾದ್ಮೇಲೆ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು.
ಹಾ ಅಂದ್ರೆ ನಮ್ದು ಬಟ್ಟೆ ಮಾತ್ರ ನಮಗೆ ಇಲ್ಲಿ ಜನ ಸಿಗದೆ ಇರೋ ಪ್ರಾಬ್ಲಮ್ ಇಂದ ನಾವು ಅಲ್ಲಿ ಮಾಡಿರೋದು.
ಹಾ, ನೀವು ಮಾಡ್ತಿಲ್ಲ, ಅಲ್ಲಿ ಮಾಡ್ತಿರೋದು.
ಹಾ ಹಾ ಅಲ್ಲಿರೋದು ನಮ್
ಓಕೆ, ಅಂದ್ರೆ ಈ ತರ ಈ ತರ ಬಟ್ಟೆನೇ ಬರತ್ತಾ ಅಥವಾ ಇದು ಡಿಸೈನ್ ಮಾಡಿರೋ ಬಟ್ಟೆನಾ?
ಇದು ಅಂದ್ರೆ ನಾವು ಇದು ಸ್ಟಾರ್ಟಿಂಗ್ ಬರೋದೇ ಈ ಬಟ್ಟೆ, ಈ ಬಟ್ಟೆ ಈ ಬಟ್ಟೆನ ಈ ತರ ಕಟಿಂಗ್ ಮಾಡಿರೋದು.
ಅಂದ್ರೆ ಸ್ಟಾರ್ಟಿಂಗ್ ಯಾವ ಬಟ್ಟೆ ಬರತ್ತೆ ಅಂತ? ಇದೇ ತರ ಬಟ್ಟೆ. ಓಕೆ ಓಕೆ, ಈ ಕಟಿಂಗ್ ಮಾಡಿರೋದು ನೀವು.
ಹಾ
ಹಾ, ಕಟಿಂಗ್ ಮಾಡಿ ನಿಮ್ಗೆ ಯಾವ ತರ ಶೇಪ್ ಬೇಕಾದ್ರೆ ನೀವು ಇಲ್ಲಿ ಮಾಡ್ಕೊಡ್ತೀರಾ ಇಲ್ಲಿಂದ.
ಹಾ ಆ ತರ.
ಓಕೆ,
ಅಂದ್ರೆ ಇದಿಷ್ಟು ಆರ್ಡರ್ಸ್ ಇರತ್ತೆ. ಅಂದ್ರೆ ನಮ್ದೇ ಆ ಶಾಪ್ಗಳಿಗಿರತ್ತಲ್ಲ, ಅಲ್ಲಿಗೆ ಹೋಗಿ ಹೋಗೋಕ್ಕೋಸ್ಕರ ಈ ತರ ಪ್ಯಾಟರ್ನ್ ಕಟಿಂಗ್ ಬೇರೆ ಬೇರೆ ಕಡೆ.
ಅಂದ್ರೆ ನಿಮ್ದೇ ಶಾಪ್ಸ್ ಇದೆ.
ಹಾ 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 ಫ್ರಾಂಚೈಸಿನೂ ಕೊಡ್ತೀವಿ.
ಓಕೆ, ಹಾ, ಅಂದ್ರೆ ಬೇರೆಯವರಿಗೂ ನೀವು ಸೇಲ್ ಮಾಡ್ತೀರಾ, ಫ್ರಾಂಚೈಸಿ ಕೊಡ್ತೀರಾ?
ಹಾ ಹಾ ಅದೆಲ್ಲ ಸ್ಟಿಚ್ ಆಗಿರೋದು, ಸ್ಟಿಚ್ ಆಗಿ ಐರನ್ ಆಗಿರೋದು.
ಓಕೆ, ಇಲ್ಲಿದೆಯಲ್ಲ ಸ್ಟಿಚ್ ಆಗಿರೋದು ಇದು. ಇದು ಇದನ್ನ ನೀವು ಇಲ್ಲೇ ಸೇಲ್ ಮಾಡ್ತೀರಾ?
ಹಾ ಇಲ್ಲಿ ನಮ್ದಂದ್ರೆ ಇದು ರಿಟೇಲ್ ಶಾಪ್ ಇಲ್ಲಿ ಎದುರುಗಡೆ ಇರೋದು ನಮ್ದಂದ್ರೆ ಇದು ಮೇಯ್ನ್ ಆಗಿ ನಮ್ದು ಹೊರಗಡೆ ಕಳ್ಸೋದೇ ಇರೋದು.
ಇಲ್ಲಿರೋದು, ಹಾ, ನಿಮ್ದಿರೋದು. ಹಾ,
ಅಂದ್ರೆ ಹಾ ಹಾಗಲ್ಲ, ಇದು ನಮ್ಗೆ ಇಲ್ಲಿ ಬೇಕಲ್ಲ ಅಂತ ಒಂದ್ ಇಟ್ಕೊಂಡಿರೋದು.
ಅಂದ್ರೆ ನೀವು ಅಷ್ಟು ಇಲ್ಲಿ ಸೇಲ್ ಮಾಡಲ್ಲ ಅಂತನಾ? ಹಾ,
ಅಂದ್ರೆ ಹಾ ಅಂದ್ರೆ ಏನೇನ್ ರೆಡಿ ಆಗತ್ತೆ ಆ ತರದೆಲ್ಲ ಪ್ರಾಡಕ್ಟ್ಸ್ ಇಲ್ಲಿರುತ್ತೆ.
ಇಲ್ಲಿ ಬೇಕು ಅಂತ. ಹಾ ಹಾ,
ಬಟ್ ನಮ್ದು ಎಲ್ಲ ಹೊರಗಡೆ ಹೋಗೋದೇ ಜಾಸ್ತಿ ಆಗಿರೋದು.
ಹೊರಗಡೆ ಅಂದ್ರೆ ಎಲ್ಲೆಲ್ಲ ಕಳಿಸ್ತೀರಾ ನೀವು?
ನಮ್ದು ಬೆಂಗಳೂರು, ಉಡುಪಿ, ಶಿವಮೊಗ್ಗ ಎಲ್ಲ ಕಡೆ ಒಂದೊಂದು ಶಾಪ್ಸ್ ಇದೆ ನಮ್ದು.
ಓಕೆ, ಮೇನ್ ಅಂದ್ರೆ ಮೇನ್ ಶೈಲಿ ಇರೋದು ಇಲ್ಲಿ ಅಂತ ನಿಮ್ಮ ಇಲ್ಲಿ ಭೀಮನಕೋಣೆಯಲ್ಲಿ ಮೇನ್ ಶೈಲಿ.
ತುಮಕೂರು, ಮೈಸೂರು. ಹಾ ಇಲ್ಲಿಂದಾನೇ ಎಲ್ಲ ಕಡೆ ಹೋಗೋದು.
ಸೊ ಅಂದ್ರೆ ಶೈಲಿ ಅನ್ನೋ ಬ್ರ್ಯಾಂಡ್ ಅಲ್ಲೇ ಹೋಗತ್ತಾ?
ಹಾ ಶೈಲಿ ಅನ್ನೋ ಬ್ರ್ಯಾಂಡ್, ನಾವು ಬೇರೆ ಬ್ರ್ಯಾಂಡ್ ಎಲ್ಲ ಬರಲ್ಲ.
ಬೇರೆ ಯಾವ ಬ್ರ್ಯಾಂಡ್ ಯಾವ್ದು ಇಲ್ಲ.
ಇಲ್ಲ ಇಲ್ಲ
ಅಂದ್ರೆ ನೀವು ಇವಾಗ ಸ್ಟಾರ್ಟ್ ಮಾಡಿದ್ರಲ್ಲ ವರ್ಕ್, ಅಂದ್ರೆ ಅಂದ್ರೆ ಮೊದ್ಲಿಂದ ಇವಾಗ ನೀವೇ ಸ್ವತಃ ಮಾಡಿದ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಒಂದ್ ಕಡೆ ಇದ್ ಮಾಡಿ ಇಲ್ಲಿ ಬಂದಿದ್ದ ಅಂತ ಸಪರೇಟ್ ಆಗಿ?
ಇಲ್ಲ ಇಲ್ಲ ಫಸ್ಟ್ ಅಂದ್ರೆ ಅವರು ಟೈಲರ್ ಆಗಿದ್ದವರು.
ಹಾ,
ಈ ತರ ಪ್ಲಾನ್ ಸಿಕ್ಕಿದ್ಮೇಲೆ ಅಂದ್ರೆ ಈ ತರ ನಾವು ಸಪ್ರೇಟ್ ಆಗಿ ಮಾಡ್ಬೋದು ಅನ್ನೋ ಇದ್ರ ಮೇಲೆ ಬಂದಿರೋದು.
Okay, handloom, Pure handloom ಅಂದ್ರೆ ಯಾವುದೇ ತರ ಇದ್ ಮಾಡಿರಲ್ಲ, ಪ್ಯೂರ್ ಹ್ಯಾಂಡ್ಲೂಮ್ ಅಂದ್ರೆ ಯಾವ ತರ ಕಲರ್ಸ್ ಬೇಕಾದ್ರೂ ಸಿಗತ್ತೆ, ಮಾಡ್ಬೋದಲ್ಲ?
Handloom, pure handloom. ಹಾ ಯಾವುದು ಇಲ್ಲ ಇಲ್ಲ. ಹಾ ನಾವು ಹಾ ಸಿಗುತ್ತೆ. ಅಂದ್ರೆ ಇವಾಗೆಲ್ಲ ಪವರ್ ಲೂಮು, ಮಿಲ್ ಮೇಡು ಎಲ್ಲ ತರ್ತಾರೆ, ಬಟ್ ಅದರಲ್ಲಿ ಫೀಲ್ ಗೊತ್ತಾಗುತ್ತೆ. ಮತ್ತೆ ಅಂದ್ರೆ ಮುಟ್ಟಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಆ ತರ.
ಓಕೆ,
ಅಂದ್ರೆ ನಾವ್ ಇಲ್ಲಿ ರೆಡಿ ಮಾಡೋದು ಲೇಡೀಸ್ ಮಾತ್ರ. ಅಂದ್ರೆ ಕಟಿಂಗ್ ಎಲ್ಲ ಆಗೋದು ಇಲ್ಲಿ ಲೇಡೀಸ್ ಮಾತ್ರ.
ಲೇಡೀಸ್ ಮಾತ್ರ, ಲೇಡೀಸ್ ಮಾತ್ರ.
ನಮ್ದು ಇದೇ ತರ ಜೆಂಟ್ಸಿಗೆ, ಮಕ್ಳಿಗೆ, ಕಿಡ್ಸಿಗೆ ಎಲ್ಲ ನಮ್ ಸಾಗರದಲ್ಲಿ ಇನ್ನೊಂದು ಯೂನಿಟ್ ಇದೆ, ಅಲ್ಲೆಲ್ಲ ಕಟಿಂಗ್ ಆಗುತ್ತೆ.
ಅಲ್ಲಿ ಸಾಗರದಲ್ಲಿ ಎಲ್ಲಿರೋದು?
ಸಾಗರದಲ್ಲಿ ಶ್ರೀಧರ್ ನಗರದಲ್ಲಿ ಒಂದು ಯೂನಿಟ್ ಇದೆ, ಎಸ್ ಎ ನಗರ ಒಂದಿದೆ.
ಓಕೆ,
ನಮ್ಗೆ ಒಂದೇ ಕಡೆ ಜನ ಸಿಗದೆ ಇರೋ ಕಾರಣದಿಂದ ನಾವು ಈ ತರ ಸಪ್ರೇಟ್.
ಬೇರೆ ಕಡೆ ಮಾಡ್ತಿರೋದು.
ಹಾ ಒಂದೊಂದ್ ಕಡೆ ಒಂದೊಂದ್ ಗ್ರೂಪ್ ತರ.
ಹಾ, ಇಲ್ಲಿ ಲೇಡೀಸ್ ಮಾತ್ರ.
ಹಾ
ಅದು ಮತ್ತೆ ಜೆಂಟ್ಸ್ದೆಲ್ಲ ಬೇಕು ಅಂದ್ರೆ
ಜೆಂಟ್ಸ್ದೆಲ್ಲ ನಾವು ರೆಡಿ ಎಲ್ಲ ರೆಡಿ ಎಲ್ಲ ಆಗಿ ಫೈನಲ್ ಫಿನಿಶಿಂಗ್ ಇಲ್ಲಿಗೆ ಬರುತ್ತೆ.
ಆಗ್ತಿರೋದು ಸ್ಟಾರ್ಟಿಂಗ್ ಬಟ್ಟೆನ ತಯಾರು ಮಾಡೋದು ಎಲ್ಲ ಆಗ್ತದೆ.
ಅದೇ ಗಜೇಂದ್ರಗಡ, ಮಾಲಿಂಗ್ಪುರ, ನಾವು ದಾರ ಒಂದೇ ತರೋದು.
ದಾರ ಒಂದೇ ನೀವು ತರೋದು. ಹಾ,
ಹಾ ಕಾಟನ್ ದಾರ ಬರುತ್ತಲ್ಲ, ದಾರ ಒಂದು ತರ್ತೀವಿ. ಆ, ಆಮೇಲೆ ಉಳ್ದಿದೆಲ್ಲ ಪ್ರೊಸೆಸ್ ನಮ್ದೇ ಆಗಿರುತ್ತೆ ಎಲ್ಲ.
ಎಲ್ಲ ಪ್ರೊಸೆಸ್ ನಿಮ್ದೆ, ದಾರ ಒಂದು ನೀವು ಬೇರೆ ಕಡೆಯಿಂದ ತರ್ತೀರಾ.
ಹಾ ಹಾ ಆ ದಾರನ ನೇಯೋದಾಗಿರ್ಬೋದು. ಅಂದ್ರೆ ನೇಯಕ್ಕೋಸ್ಕರನೇ ಅಲ್ಲಿ ಮಾಡಿರೋದು, ಯಾಕಂದ್ರೆ ಇಲ್ಲಿ ಜನ ಸಿಗ್ತಾ ಇಲ್ಲ, ಅದೇ ಪ್ರಾಬ್ಲಮ್.
ನಾವು ಇಲ್ಲಿ ಬಂದು ಏನ್ ಬೇಕಾದ್ರೂ ನಾವು ಖರೀದಿ ಮಾಡ್ಬೋದು, ಇಲ್ಲಿ ಶಾಪಲ್ಲೂ ಬೇಕಾದ್ರೆ ಖರೀದಿ ಮಾಡ್ಬೋದು ಅಲ್ವಾ?
ಹಾ, ಇಲ್ಲೇ. ಹಾ
ಅಂದ್ರೆ ಇಲ್ಲಿ ನಮಗೆ ಪರ್ಫೆಕ್ಟ್ ಆಗಿ ಸಿಗತ್ತೆ, ಏನ್ ಬೇಕಾದ್ರೂ ತಗೋಬೋದು,
ಹಾ ಇಲ್ಲಿ ಎಲ್ಲ ನಮ್ದು ಏನೇನ್ ರೆಡಿ ಆಗತ್ತೆ ಎಲ್ಲ ಇಲ್ಲಿ ಸಿಗುತ್ತೆ.
ಇಲ್ಲಿ ಸಿಗತ್ತೆ. ಫ್ರೆಂಡ್ಸ್, ಇಲ್ಲೊಬ್ರು ಟೈಲರ್ ಇದ್ದಾರೆ, ಬನ್ನಿ, ಇಲ್ಲೇ ಕೆಲಸ ಮಾಡೋದವ್ರು, ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ಪರಶುರಾಮ್ ಅಂತ.
ಪರಶುರಾಮ. ಯಾವ ಊರು ನಿಮ್ದು?
ನಮ್ಮ ಸಾಗರ.
ನಿಮ್ ಸಾಗರನ. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಾ?
ನಾವೊಂದು ಆರು ತಿಂಗಳಾಗಿದೆ ಬಂದಿಲ್ಲಿ.
ಆರು ತಿಂಗಳಾಗಿದೆ ಅಷ್ಟೇ.
ಆರು ತಿಂಗಳಿಂದ ಕೆಲಸ ಮಾಡ್ತೀವಿ.
ಏನ್ ಅನ್ಸುತ್ತೆ ಒಂದು Shaili ಕೆಲಸ ಮಾಡ್ತಿದ್ದೀರಾ ಆರು ತಿಂಗಳಿಂದ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಪರವಾಗಿಲ್ಲ. ಅಂದರೆ ಒಂದೊಳ್ಳೆ ಬ್ರ್ಯಾಂಡಲ್ಲಿ ಕೆಲಸ ಮಾಡ್ತಿದ್ದೀವಿ ಅನ್ನೋ ಖುಷಿ ಇದೆ. ಬಟ್ ಇಲ್ಲಿ ಕೆಲಸದ್ರಲ್ಲಿ ನಮಗೇನು ತೊಂದರೆ ಇಲ್ಲ. ಪವರ್ ಮಿಷಿನ್ಗಳಿದ್ದಾವೆ.
ಎಷ್ಟು ಜನ ಕೆಲಸ ಮಾಡ್ತೀರಿ ಈ ಟೈಲರ್ ಆಗಿ?
ಇಲ್ಲಿ ಟ್ರೈನಿಂಗ್ ಅಂತ ಟ್ರೈನಿಂಗ್ ಮಾಡ್ತಾರೆ, ಸುಮಾರು ಜನ ಬರ್ತಾರೆ ಹೋಗ್ತಾ ಇರ್ತಾರೆ. ಹೇಗಿದೆ ಅಷ್ಟೇ.
thank you so much ಮಾತಾಡಿದ್ದಕ್ಕೆ. ಫ್ರೆಂಡ್ಸ್, Shailiಯ ಒಂದು ಸ್ಟಿಚಿಂಗ್ ಡಿಪಾರ್ಟ್ಮೆಂಟ್ ಎಲ್ಲ ನೀವು ನೋಡಿದ್ರಿ. ಅಂದ್ರೆ ಹ್ಯಾಂಡ್ಲೂಮ್, ಅಂದ್ರೆ ಕೈಯಿಂದನೇ ತಯಾರಾಗುವಂತಹ ಬಟ್ಟೆಗಳು ಇಲ್ಲಿ ಶಾಪ್ಸ್ಗಳಿದೆ. ಬನ್ನಿ ನೋಡೋಣ, ಅದ್ರ ಒಳಗೆ ಹೋಗೋಣ. ಫ್ರೆಂಡ್ಸ್, ಇದಾಗಿರುತ್ತೆ ಶಾಪ್. ನಿಮ್ಗೆ ಏನ್ ಬೇಕಾದ್ರೆ ಇಲ್ಲಿ ಖರೀದಿ ಮಾಡ್ಬೋದು. ಪ್ಯೂರ್ Handlooms, ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಬ್ರೋ, ಒಂದು ಯಾವ್ದಾದ್ರು ಒಂದು ಬಟ್ಟೆ ತೋರಿಸಿ.
ಅಂದ್ರೆ ಇದೆಲ್ಲ ಹೋ ಅಂದ್ರೆ ಇಲ್ಲಿಂದ ಶಾಪ್ಸ್ ಗಳಿಗೆ ಹೋಗಕ್ಕಂತ ಈ ಸೆಂಟರ್ ಇಟ್ಟಿರೋದು.
ಈ ಸೆಂಟ್ರ್ ಇಟ್ಟಿರೋದು. ಓಕೆ,
ಹಾ, ನಮ್ ಶಾಪ್ ಎದುರುಗಡೆ ಇದೆ.
ಹಾಂ,
ಈ ತರ ಜುಬ್ಬಗಳು.
ಇಲ್ಲಿ ಡೈರೆಕ್ಟ್ ಇಲ್ಲಿಗೆ ಬರುತ್ತೆ, ಇಲ್ಲಿಂದ ಅಲ್ಲಿಗೆ ನೀವು ಇದು ಮಾಡ್ತೀರಾ?
ಹಾ, ಇಲ್ಲಿಂದ ಅಲ್ಲಿ ಹೋಗುತ್ತೆ. ನಾವು ಮೇಲ್ಗಡೆ ಯೂನಿಟ್ ಇಂದ ಡೈರೆಕ್ಟ್ ಇಲ್ಲಿಗೆ ಬರುತ್ತೆ.
ಹಾಂ
ಜುಬ್ಬಗಳು, ಟಾಪ್ಗಳು, ಹಾಗೆ ವೇಸ್ಟ್ ಕೋಟ್ಸ್.
ಹಾಂ ಓಕೆ. ವೇಸ್ಟ್ ಕೊಡಿ, ಏನು ಬೇಕಾದ್ರೆ ರೆಡಿ ಮಾಡತ್ತಲ್ಲ. ಹಾಂ, ಸೂಟ್ಸು ರೆಡಿ ಆಗತ್ತಾ?
ಸೂಟ್ಸ್ ಅಂದ್ರೆ ನಮ್ದು ಹ್ಯಾಂಡ್ಲೂಮ್ ಬರುತ್ತಲ್ಲ.
ಹ್ಯಾಂಡ್ ಆದರೆ ಈ ಥರದಲ್ಲೇ ಸೂಟ್ಸ್ ಬೇಕಾದ್ರೂ ಮಾಡ್ಕೊಡ್ತೀರಾ ಆ ಥರ?
ಹಾ, ಆ ತರ.
ಓಕೆ,
ಹಾಗೆ ನಮ್ದು ಎಲ್ಲ ರೆಡಿಯಾಗಿ ಈ ತರ ಪ್ಯಾಕ್ ಆಗಿ ನಮ್ದು ಇದಕ್ಕೆ ಹೋಗುತ್ತೆ ಶಾಪ್ಸ್ ಗಳಿಗೆ.
ಈ ಥರ ಪ್ಯಾಕ್ ಆಗತ್ತಾ?
ಹಾ
ಈ ಪ್ಯಾಕ್ ಆಗಿ ನಿಮ್ಮ ಶಾಪ್ಸಿಗೆ ಕಳಿಸ್ತೀರಾ?
ಹಾ
ಅದು ಅಂದರೆ ಯಾವ ಥರ ಇವಾಗ ಶಾಪ್ಸ್ ಅಂದರೆ ಇವಾಗ ಅಂದರೆ ಶರ್ಟ್ ಮಾತ್ರ, ಪ್ಯಾಂಟ್ ಆ ಥರ ಆ ಥರ ಯಾವ ಥರ
ಇಲ್ಲ ಇಲ್ಲ ಇಲ್ಲ, ಎಲ್ಲದು ಎಲ್ಲಾ ಪ್ರಾಡಕ್ಟ್ಸ್ ಇಲ್ಲೇ ಏನ್ ಸಿಗುತ್ತೆ ಎಲ್ಲ ಅಲ್ಲೂ ಸಿಗುತ್ತೆ. ಬಟ್
ಅಂದರೆ ಶರ್ಟ್ ಬಂಡಲ್ ಆ ಥರ ಆ ಥರ ಬಂಡಲ್ ಬಂಡಲ್ ಕಳಿಸ್ತೀರಾ ಅಂತನಾ?
ಹಾ, ಅಂದ್ರೆ ಇವಾಗ ಈ ತರ ಪ್ಯಾಕಿಂಗ್ ಆಗಿರುತ್ತಲ್ಲ, ಇದನ್ನೇ ಸೀದಾ ಕಳಿಸ್ತೀವಿ.
ಹಾಂ ಹಾಂ.
ಅಂದ್ರೆ ಅವರಿಗೆ ಆರ್ಡರ್ ತಕ್ಕಂಗೆ ಕಳಿಸ್ತೀವಿ.
ಇವಾಗ ನೀವು ಡೈರೆಕ್ಟ್ ಇವಾಗ ಶಾಪಿಗೆ ಕಳಿಸ್ತೀರಾ, ಅಂದ್ರೆ ಕ್ವಾಲಿಟಿ ಚೆಕಪ್ ಅಂದ್ರೆ ಇವಾಗ ಕ್ವಾಲಿಟಿ ಚೆಕಪ್ ಅವ್ರು ಎಲ್ಲಿ ಮಾಡ್ತಾರೆ ಇವಾಗ ನಾವು ತಗೊಳ್ಳೋರು?
ಹಾ, ಇಲ್ಲ ಇಲ್ಲ, ನಮ್ದೆಲ್ಲ ಕ್ವಾಲಿಟಿ ಚೆಕ್ ಆಗೇ ನಾವು ಚೆಕ್ ಆಗಿನೇ ನಮ್ದು ಐರನ್ಗೆ ಹೋಗೋದು.
ಕ್ವಾಲಿಟಿ ಚೆಕ್ ಆಗಿ ನೀವು ಕಳಿಸೋದು?
ಐರನ್ ಎಲ್ಲ ಆದ್ಮೇಲೆ ಮತ್ತೊಂದ್ಸಲ ಆಗೋದು.
ಹಾಂ, ಕ್ವಾಲಿಟಿ ಚೆಕಪ್ ಆಗಿ, ಓಕೆ,
ಇಲ್ಲಿ ಕೆಳಗ್ ಬಂದ್ಮೇಲೆ ಇಲ್ಲೆಲ್ಲ ಚೆಕ್ ಆಗಿ ಆಮೇಲೆ ಪ್ಯಾಕಿಂಗ್ ಆಗಿ ಆಮೇಲೆ ಅವ್ರ ಆರ್ಡರ್ ಪ್ರಕಾರ ನಾವು ಕಳಿಸ್ತೇವೆ.
ಕಳಿಸ್ತೀರಾ. ಓಕೆ, ಇದು ಇಲ್ಲೆಲ್ಲ ಎಲ್ಲ ಆದ್ಮೇಲೆ ಇಲ್ಲಿ ಬರುತ್ತೆ, ಇಲ್ಲಿಂದ ನೀವು ಬೇರೆ ಕಡೆ ಇದು ಮಾಡ್ತೀರಾ, ಎದುರುಗಡೆ ಶಾಪಿಗೆ ತಗೊಂಡು ಹೋಗ್ತೀರಾ ಅಂತ.
ಹಾ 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 ಶಾಪಲ್ಲೂ ಇರುತ್ತೆ ಮತ್ತೆ ಔಟ್ಲೆಟ್ಸ್ ಅಲ್ಲೂ ಇರುತ್ತೆ. ಅಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಯಾಕಂದ್ರೆ ಅವ್ರದ್ದು ಇದೆಲ್ಲ ರೆಂಟ್ಸ್ ಎಲ್ಲ ಮ್ಯಾನೇಜ್ ಆಗ್ಬೇಕಲ್ಲ.
ಜಾಸ್ತಿ ಆಗುತ್ತೆ. ಓಕೆ,
ಬಟ್ ನಮ್ದು ಇಲ್ಲಿ ಮ್ಯಾನುಫ್ಯಾಕ್ಚರ್ ಅಲ್ಲ, ಅದಕ್ಕೆ ಸ್ವಲ್ಪ ಇಲ್ಲಿ ರೇಟ್ ಕಮ್ಮಿ.
ಇಲ್ಲಿ ಸ್ವಲ್ಪ ನಮಗೆ ರೇಟಲ್ಲಿ ಕಮ್ಮಿ ಸಿಗತ್ತೆ, ಕಮ್ಮಿಯಲ್ಲಿ ಸಿಗತ್ತೆ ಅಂತ.
ಹಾ, ರೀಸನೇಬಲ್ ಇರುತ್ತೆ.
ಅಂದ್ರೆ ಇವಾಗ ನೀವು ಮಂತ್ಲಿ ಅಂದ್ರೆ ಇವಾಗ ಎಷ್ಟು ಅಂದ್ರೆ ಎಷ್ಟು ಇದು ಅಂಗಡಿಗಳಿಗೆ ಪ್ರಾಡಕ್ಟ್ ಅದು ಮಾಡ್ತೀರಾ ನೀವು ಇಲ್ಲಿ ಕೊಡ್ತೀರಾ ಅಂತ ಹೇಳಿ?
ಇಲ್ಲ, ಇಲ್ಲೊಂದು ಒಂದು ಥರ್ಟಿ ಶಾಪ್ಸ್ ಇದೆ ನಮ್ದು ಕರ್ನಾಟಕದಲ್ಲಿ.
ಅಂದ್ರೆ ಅರೌಂಡ್ ಕರ್ನಾಟಕದಲ್ಲಿ ತರ್ಟಿ ಶಾಪ್ಸ್ ಬೇರೆ.
ಹಾ, ಅಂದ್ರೆ ಇದೆಲ್ಲ ಕೋಟ್ ಬಟ್ಟೆ, ಅಂದ್ರೆ ಅಲ್ಲಿ ತೋರಿಸಿದ್ವಲ್ಲ ಅದೇ ತರ ಇದು ರೆಡಿ ಆಗೋದು.
ಅದೇ ಹಾ, ಇದು ಬಟ್ಟೆ. ಹಾ, ಇಲ್ಲಿ ನೀವು ಸ್ಟಾಕ್ ಮಾಡಿ ಇಟ್ಟಿದ್ದೀರಾ ಅಂತಾನೆ ಬಟ್ಟೆ ಇದು.
ಹಾ, ಇದು ನಮ್ಗೆ ಅಲ್ಲಿ ರೆಡಿ ಆಗಿ ಎಲ್ಲ ಇಲ್ಲಿ ಬರುತ್ತೆ, ಇಲ್ಲಿ ಸ್ಟಾಕ್ ಆಗಿರುತ್ತೆ.
ಅಲ್ಲಿ ಯಾವ ತರ ಬೇಕಂದ್ರೆ ನಾವು ಹಾ.
ಇದನ್ನೇ ನಾವು ಸಿಂಕ್ ಮಾಡಿ ನಾವು ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗೋದು.
ಅಂದ್ರೆ ಇದು ಇವಾಗ ಕಲರ್ ನೋಡಿದಾಗ ಒಂಥರ ಲೈಟ್ ತರನೇ ಬರುತ್ತೆ, ಡಾರ್ಕ್ ಆಗಿ ಬರಲ್ವಾ ಜಾಸ್ತಿ ಅಂತ?
ಹಾ, ಇಲ್ಲ ಬರುತ್ತೆ, ಡಾರ್ಕ್ ಕಲರ್ಸು ಬರುತ್ತೆ ಈ ತರ, ಈ ತರ.
ಡಾರ್ಕ್ ಕಲರ್ಸ್ ಬರುತ್ತೆ.
ಹಾ, ಈ ತರ ಕಲರ್ಸು ಬರುತ್ತೆ.
ಹಾ ಹಾ ಹಾ
ನಮ್ದು ಎಲ್ಲ Pure handloom.
ಪ್ಯೂರ್ ಹ್ಯಾಂಡ್ಲೂಮ್ ಇದು. Okay.
ಇವಾಗ ಇದು ಹೀಗಿದೆಯಲ್ಲ ನಮ್ದು, ಇದು ಸಿಂಕ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ವಾಶ್ ಆದ್ಮೇಲೆ ಈಗ ತಗೊಂಡ್ ಕಸ್ಟಮರ್ಸ್ ತಗೊಂಡ್ ಹೋದ್ಮೇಲೆ ಅವರಿಗೆ ಸಿಂಕ್ ಆಗಿ ಮತ್ತೆ ಚಿಕ್ಕ ಆಯ್ತು ಅಂತ ಎಲ್ಲ ಹೇಳಲಿಕ್ಕಿಲ್ಲಲ್ಲ.
ಹೌದು ಹೌದು ಹಾ.
ಸೊ ನಾವು ಫಸ್ಟ್ ಇವಾಗ ತಾನ್ ಬಂದ್ ಕೂಡಲೇ ನಾವು ವಾಶ್ ಮಾಡಿ ಸಿಂಕ್ ಮಾಡಿ, ಹಾ ವಾಶ್ ಮಾಡಿ ಸ್ಟಿಚ್.
ಓ, ವಾಶ್ ಮಾಡಿ ನೀವು ಇದ್ ಮಾಡೋದು, ಸ್ಟಿಚ್ ಮಾಡಿ ಸ್ಟಿಚ್ ಮಾಡೋದು, ಅವಾಗ ನಮಗೆ ಪರ್ಫೆಕ್ಟ್ ಸೈಜ್ ಸಿಗತ್ತೆ ಅಂತ.
ಹಾ ಹೌದು ಹೌದು. ಹಾ, ಇವಾಗ ವಾಶ್ ಆದ್ಮೇಲೆ ನೆಕ್ಸ್ಟ್ ಏನು ಆಗ್ಬಾರ್ದು ಅನ್ನೋ ಇದಕ್ಕೆ.
ಓಕೆ, ಆ ತರ.
ಮತ್ತೆ ಏನಾದ್ರು ಕಲರ್ ಏನಾದ್ರು ಫೇಡ್ ಆಗೋದಿದ್ರೆ ಆ ಕ್ವಾಲಿಟಿ ಚೆಕಿಂಗು ಆ ಸಿಂಕಲ್ಲೇ ಆಗ್ಬಿಡುತ್ತೆ.
ಹ್ಮ್ ಎಲ್ಲದ್ರಲ್ಲೇ ಆಗ್ಬಿಡತ್ತೆ.
ಹಾ
ಓಕೆ, ಸೊ ಪ್ಯೂರ್ ಹ್ಯಾಂಡ್ಲೂಮ್ ಸಿಗತ್ತೆ ಅಂತ ನೀವು ಇಲ್ಲಿ ಹೇಳಿದ್ರಿ.
ಹಾ,
ಅಂದ್ರೆ ಯಾವ ತರ ಬಟ್ಟೆ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ ಯಾವ ತರ ಡಿಸೈನ್ ಅಲ್ಲಿ ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಯಾವ ತರ ಬಟ್ಟೆ ಸಿಗತ್ತೆ ಅಂತ?
ಇವಾಗ ಹಂಗೆ ಹೇಳಕ್ ಹೋದ್ರೆ ಸುಮಾರು ಪ್ಯಾಟರ್ನ್ಸ್ ಇದೆ. ಅಂದ್ರೆ ಇವಾಗ ಜುಬ್ಬಾದಲ್ಲಿ short length, medium length, long length, ಹಾಗೆ ಶರ್ಟ್ಸ್ ಅಲ್ಲಿ ಫುಲ್ ಹಾಫ್,
ಹ್ಮ್. ಎಲ್ಲ ತರದ್ದು ಚಿಕ್ಕ ಮಕ್ಕಳಿಂದ ಲೇಡೀಸ್ ಫುಲ್ ಯಂಗ್ ಓಲ್ಡ್ ಏಜ್ ಆದವರಿಗೆ ಫುಲ್ ಸಿಗತ್ತೆ.
ಹಾ ಎಲ್ಲದು. ಮತ್ತೆ ಈ ತರ ಕಾಲರ್, ಮತ್ತೆ ವಿತ್ ಕಾಲರ್ ಬರುತ್ತೆ.
ಓಕೆ
ಹಾಗೆ ಮಕ್ಕಳಿಗೆ ಜುಬ್ಬ, ಶರ್ಟ್ಸ್ಗಳು, ಪೈಜಾಮ್ಗಳು ಜುಬ್ಬಕ್ಕೆ.
ಓಕೆ.
ಹಾಗೆ
ಮತ್ತೆ ಇವಾಗ ನಾರ್ಮಲ್ ಇವಾಗ ಕರ್ಚೀಫ್ ಆ ಥರ ಟವಲ್ ಆ ಥರನೂ ಬರತ್ತಾ?
ಹಾ ಕರ್ಚೀಫು, ಕರ್ಚೀಫು, ಟವಲ್ಸ್, ಪಂಚೆ, ಲುಂಗಿ, ಹಾ ಎಲ್ಲ ಬರುತ್ತೆ.
ಓಕೆ, ಎಲ್ಲ ಮಾಡ್ತಾ. ಹಾ
ಹಾಗೆ ವೇಸ್ಟ್ ಕೋಟ್ಸ್, ಈ ತರ ವೇಸ್ಟ್ ಕೋಟ್ಸ್ ಬರುತ್ತೆ. ಹಾಗೆ ಕ್ವಿಲ್ಟ್ಸ್ ಬರುತ್ತೆ.
ಹಾ ಹಾ
ಕ್ವಿಲ್ಟ್ಸ್ ಒಂದು ನಾನು ನಿಮ್ಗೆ ತೋರಿಸ್ತೀನಿ.
ಓಕೆ,
ಹಾಗೆ ಮತ್ತೆ ಬೆಡ್ ಸ್ಪ್ರೆಡ್ಸ್ ಎಲ್ಲ ಹ್ಯಾಂಡ್ಲೂಮೆ.
ಎಲ್ಲ ಹ್ಯಾಂಡ್ಲೂಮ್
ಹಾ, ಹಾಗೆ ಇನ್ನು ಟಾಪ್ಸ್ನಲ್ಲಿ ನಿಮಗೆ ವೆರೈಟೀಸ್ ತುಂಬಾ ಬರುತ್ತೆ.
ಅಂದ್ರೆ ಲೇಡೀಸ್ ಟಾಪ್ ಅಲ್ಲಿ.
ಹಾ, ಲೇಡೀಸ್ ಟಾಪ್ಸ್ ಅಲ್ಲಿ ಇಕ್ಕತ್ ಟಾಪ್ಸು, ಕಲಂಕಾರಿ ಟಾಪ್ಸು, ಹಾಗೆ ಪ್ರಿಂಟೆಡ್ ಟಾಪ್ಸು, ಎಂಬ್ರಾಯ್ಡ್ರಿ ಟಾಪ್ಸು, ಆ ಥರ.
ಓಕೆ, ಅಂದ್ರೆ ಸೊ ಅಂದ್ರೆ ಇಲ್ಲಿಂದ ಅಂದ್ರೆ ಇಲ್ಲಿನ ಲೋಕಲ್ಸು ಬಂದು ಇಲ್ಲಿ ಪರ್ಚೇಸ್ ಮಾಡ್ತಾರ?
ಹಾ ಹೌದು.
ಅದು ಬೇರೆ ಕಡೆ ಎಲ್ಲಿ ಯಾರು ಎಲ್ಲಿಂದೆಲ್ಲ ಬರ್ತಾರೆ ಕಸ್ಟಮರ್ಸ್ ಅಂತ ಇಲ್ಲಿ ಬಂದು ಪರ್ಚೇಸ್ ಮಾಡೋರು ಅಂತ?
ಇಲ್ಲಿ ಅಂದ್ರೆ ಅವರಿಗೆ ರೀಸನೇಬಲ್ ಸಿಗ್ಬೇಕು ಅಂದ್ರೆ ಆ ಬಲ್ಕಲ್ಲೆಲ್ಲ ತಗೊಂಡು ಹೋಗ್ಬೇಕಂದ್ರೆ ಇಲ್ಲೇ ಬರ್ತಾರೆ.
ಹ್ಮ್. ಇಲ್ಲೇ ಬಂದು ಪರ್ಚೇಸ್ ಮಾಡ್ತಾರೆ.
ಹಾ, ಹಾಗೆ ಆ ಹುಬ್ಳಿ ಆಚೆ ಎಲ್ಲಾ ಕಡೆಯಿಂದ, ಆಲ್ ಓವರ್ ಕರ್ನಾಟಕದಿಂದ ಬರ್ತಾರೆ.
ಎಲ್ಲಿಂದೆಲ್ಲ ಬರ್ತಾರೆ? ಎಲ್ಲ ಕಡೆಯಿಂದ ಬರ್ತಾರೆ.
ಅಂದ್ರೆ ಇವಾಗ ಮದ್ವೆ ಸೀಸನ್ ಆ ತರದಲ್ಲೆಲ್ಲ ನಿಮ್ಗೆ ಈಗ ಅವ್ರದೆಲ್ಲ ಇವಾಗ ಇವಾಗ ಟ್ರೆಂಡ್ಸ್, ಈಗ ಎಲ್ಲರೂ ಒಂದೇ ರೀತಿ ಹಾಕ್ಬೇಕಾ ಆ ತರದೆಲ್ಲ, ಆ ತರದೆಲ್ಲ ಆರ್ಡರ್ ಕೊಟ್ಟಿ ಮಾಡಿಸಿ ತಗೊಂಡ್ ಹೋಗ್ತಾರೆ.
ಓಕೆ, ಒಂದೇ ತರ ಹಾಕ್ಬೇಕು ಅಂತ. ಅಂದ್ರೆ ಇವಾಗ ಪ್ಯೂರ್ ಹ್ಯಾಂಡ್ಲೂಮ್ ಹಾಕೋರಿಗೆ ಒಂದು ಒಳ್ಳೆ ಕಂಫರ್ಟೇಬಲ್ ಆಗ್ಬೇಕು ಅಂದ್ರೆ ಇಲ್ಲಿಗೆ ಬರ್ತಾರೆ.
ಹಾ ಹೌದು. ಹಾ, ಅಂದ್ರೆ ಇದು ಶೆಕೆಲ್ಲೂ ಹಾಕ್ಬೋದು, ಕಂಫರ್ಟ್ ಆಗಿರುತ್ತೆ ಆ ತರ.
ಅದು ಏನು ಆಗಲ್ಲ, ಕಂಫರ್ಟೇಬಲ್ ಆಗುತ್ತೆ. ಹೌದು.
ಹ್ಮ್ ಹ್ಮ್
ಇದು ಕ್ವಿಲ್ಟ್ಸ್ ಅಂದ್ರೆ ಈ ತರ ಬರುತ್ತೆ.
ಹ್ಮ್ ಹ್ಮ್
ಅಂದ್ರೆ ನಮ್ದು ಲಾಸ್ಟಿಗೆ ಪೀಸ್ಗಳೆಲ್ಲ ಉಳ್ದಿರತ್ತಲ್ವಾ, ಅದನ್ನು ನಾವು ವೇಸ್ಟ್ ಮಾಡಲ್ಲ.
ಹ್ಮ್ ಹ್ಮ್
ಈ ತರ ವರ್ಕ್ಸ್ನೆಲ್ಲ ಮಾಡಿ ಹಾ ಬೆಡ್ಶೀಟು, ಬೆಡ್ ಸ್ಪ್ರೆಡ್ ಯಾವ ತರ ಬೇಕಾದ್ರೂ ಯೂಸ್ ಮಾಡ್ಬೋದು.
ಇದು ಇದೇ ತರ ಬೆಡ್ಶೀಟ್ ತರನಾ ಇದು?
ಇದಕ್ಕೆ ಕ್ವಿಲ್ಟ್ ಅಂತಾರೆ ಆ ತರ.
ಹಾ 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 ಅಂದ್ರೆ ಇದಾಕಿರೋ ಬಟ್ಟೆ, ನೀವು ಉಳಿದಿರೋ ಬಟ್ಟೆಯಲ್ಲಿ ನೀವು ಮಾಡೋದು ಎಲ್ಲಾ ತರ ಕಲರ್ಸ್ ಅಲ್ಲಿ ಮಿಕ್ಸ್ ಮಾಡಿ.
ಹಾ ಹಾ ಒಂದ್ ಸೈಡ್ ಫುಲ್ ಪ್ಲೇನ್ ಹಾಕ್ತೀವಿ.
ಹಾ ಅಂದ್ರೆ ಅಲ್ಲಿ ತನಕ ವೇಸ್ಟ್ ಆಗಲ್ಲ ಅಂತ.
ಇದು ಹಾ ಇಲ್ಲ, ನಾವು ಯಾವ್ದು ವೇಸ್ಟ್ ಮಾಡಲ್ಲ.
ಹಾ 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 ವೇಸ್ಟ್ ಮಾಡಲ್ಲ, ಹೌದು.
ಹಾ ಅಂದ್ರೆ ಇದಕ್ಕೆ ಸ್ಟಿಚಿಂಗ್.
ಅಂದ್ರೆ ತುಂಬಾ ಕೈಯಿಂದ ಮಾಡಿರೋದಲ್ಲ, ಹಂಗಾಗಿ Handlooms ಅಲ್ವಾ.
ಹಾ ಇದು ಒಂದ್ ಸೈಡ್ ಫುಲ್ ಪ್ಲೇನ್ ಬರುತ್ತೆ ಈ ತರ, ಹಾಗೆ ಇನ್ನೊಂದ್ ಸೈಡ್ ಈ ತರ ಪ್ಯಾಚಸ್.
ಹಾ ಹಾ ಡಿಸೈನ್ಸ್ ಬರುತ್ತೆ.
ಹಾ
ಓಕೆ, ಅಂದ್ರೆ ಇದ್ರ ಎಲ್ಲಾ ಬಟ್ಟೆನೂ ಮಿಕ್ಸ್ ಇದೆ ಇದ್ರಲ್ಲಿ.
ಹಾ ಅಂದ್ರೆ ನೋಡಕ್ಕೂ ಒಂಥರ ಚೆನ್ನಾಗಿದೆ.
ಓಕೆ, ನೋಡಕ್ಕೂ ಒಂಥರ ಡಿಫರೆಂಟ್ ಆಗಿ ಕಾಣುತ್ತೆ.
ಹಾ
ಹೌದು, ಚೆನ್ನಾಗಿದೆ. ಇದು ಸಿಂಕ್ ಆಗಿರೋದಂತಾನೆ.
ಹಾ ಅಲ್ಲಿ ಬಟ್ಟೆ ತೋರಿಸಿದ್ವಲ್ಲ, ಅದು ಫಸ್ಟ್ ಈ ತರ ಸಿಂಕ್ ಆಗುತ್ತೆ. ಹಾಗೆ ಈ ತರ ಒಣಗಿಸಿ, ಅಂದ್ರೆ ನಮ್ದು ಅಲ್ಲಿ ಹಿಂದ್ಗಡೆ ಸಿಂಕಿಂಗ್ ಪ್ರೋಸೆಸ್ ಇದೆ.
ಓಕೆ,
ಅಂದ್ರೆ ನಾವು ನೀರಿಗೆ ಹಾಕಿ ಸುಮಾರು ಹೊತ್ತು ಬಿಟ್ಟು ಆಮೇಲೆ ಈ ತರ ಒಣಗ್ತಿ ಒಣಗಿಸ್ತೀವಿ. ಯಾಕಂದ್ರೆ ನಮ್ಗೆ ಆಮೇಲೆ ಕಂಪ್ಲೇಂಟ್ಸ್ ಬರಬಾರ್ದು ಅನ್ನೋ ರೀಸನ್ಗೆ.
ಬರಬಾರ್ದು. ಇವಾಗ ಮೊದಲು ಬಟ್ಟೆ ಆಗಿ ಇಲ್ಲಿ ಸಿಂಕ್ ಆಗಿ ಆಮೇಲೆ ಸ್ಟಿಚಿಂಗ್ ಹೋಗೋದು ಇದು.
ಆಮೇಲೆ ಕಟಿಂಗ್ ಸ್ಟಿಚಿಂಗ್ ಎಲ್ಲ ಆಗೋದು.
ಅವಾಗ ನಮಗೆ ಯಾವ ತರ ಪಕ್ಕಾ ಸೈಜ್ ಸಿಗುತ್ತೆ.
ಯಾವ ತರ. ಹಾ ಹಾ
ಇವಾಗ ಒಂದ್ಸತಿ ಸಿಂಕ್ ಮಾಡಿರ್ತೀವಿ, ಇವಾಗ ನೆಕ್ಸ್ಟ್ ನಾವು ಅದನ್ನ ಖರೀದಿ ಮಾಡ್ತೀವಿ ಅನ್ಕೊಳ್ಳಿ. ಇವಾಗ ಮತ್ತೆ ನಾವು ಮತ್ತೆ ನಾವು ವಾಶ್ ಮಾಡಿದ್ರೆ ಸಿಂಕಿಂಗ್ ಏನು ಪ್ರಾಬ್ಲಮ್ ಬರಲ್ಲ.
ಏನು ಬರಲ್ಲ.
ಒಂದ್ಸತಿ ಸಿಂಕ್ ಆದ್ರೆ ಮುಗೀತದು.
ಹಾ ಅಂದ್ರೆ ನಾವು ಅದಕ್ಕೆ ಕ್ವಾಲಿಟಿ ಚೆಕಿಂಗ್ಗೋಸ್ಕರನೇ ಮಾಡೋದು ಅದು.
ಒಂದ್ಸತಿ ಸಿಂಕ್ ಮಾಡ್ಬಿಟ್ರೆ ಓಕೆ.
ಹಾ
ಎಷ್ಟು ದಿನ ತಗೊಳತ್ತೆ ಇವಾಗ ನೀವು ಒಂದು ದೊಡ್ಡ ಬಟ್ಟೆ ಮಾಡಿ ಇವಾಗ ಸಿಂಕ್ ಮಾಡಿದ್ರೆ ಎಷ್ಟು ದಿನ ಒಣಗಿಸ್ಬೇಕು ನೀವು ಅಂತ ಇದನ್ನ ಸಿಂಕ್ ಮಾಡಿ?
ಇಲ್ಲ, ಒಂದೇ ದಿವಸಕ್ಕೆ ಒಣಗತ್ತೆ. ಇವಾಗ ಮಳೆಗಾಲ ಆಗಿರೋ ಕಾರಣ ಹಾ ಒಂದೇ ದಿವಸಕ್ಕೆ ಒಣಗತ್ತೆ.
ಒಣಗತ್ತೆ ಮಳೆಗಾಲ ಅಂತ, ಇಲ್ಲಾಂದ್ರೆ ಪಟ್ಟ ಒಣಗ್ಬಿಡತ್ತೆ.
ಬಟ್ ಇವಾಗ ಒಂದ್ ಎರಡ್ ಮೂರ್ ದಿನ ಬೇಕಾಗುತ್ತೆ.
ಆದ್ರೆ ಸಿಂಕ್ ಮಾಡ್ಬೇಕಾದ್ರೆ ಇವಾಗ ಕಲರ್ ಗಿಲರ್ ಆ ಥರ ಏನಾದ್ರು ಇದಾಗತ್ತೆ, ಪೇಡ್ ತರ ಆಗತ್ತೆ ಏನಾದ್ರು?
ಅದೇ ಆಗೋದೆಲ್ಲ ನಾವ್ ಇಲ್ಲೇ ಆಗ್ಬಿಡ್ಲಿ ಅಂತ.
ಎಲ್ಲ ಆದ್ಮೇಲೆ ಇದಾಗತ್ತೆ, ಪರ್ಫೆಕ್ಟ್ ಆಗತ್ತೆ.
ಹಾ ಹಾ ಅಂದ್ರೆ ಅದಕ್ಕೋಸ್ಕರ ಕ್ವಾಲಿಟಿ ಚೆಕಿಂಗ್ ಮಾಡ್ತೀವಿ.
ಓಕೆ. ಹ್ಮ್ ಇವಾಗ ಇವಾಗ ಸಿಂಕ್ ಆಗಿದ್ಮೇಲೆ ಒಂದು ಪರ್ಫೆಕ್ಟ್ ಕಲರ್ ಬರುತ್ತೆ, ಅದು ಫಿಕ್ಸ್ ಅದಕ್ಕೆ, ಅದು ಫಿಕ್ಸ್ ಹಾ ಮಾಡಿರ್ತೀವಿ.
ಇದುವರೆಗೂ ಆತರ ಕಂಪ್ಲೇಂಟ್ಸ್ ಬಂದಿಲ್ಲ ನಮ್ಗೆ. ಹಾ ಹಾ ಅಂದ್ರೆ ಅದೇ ಕಲರ್ ಆಗಿರುತ್ತೆ, ಆ ಕಲರ್ ಫೇಡ್ ಆಗದೆ ಇರೋಂಗೆ ಮಾಡಿರ್ತೀವಿ ನಾವು.
ಬಟ್ ಒಂದು ಸಿಂಕ್ ಆದ್ರೆ ನಮಗೆ ಪರ್ಫೆಕ್ಟ್ ಸೈಜ್ ಸಿಗತ್ತೆ ಅಂತ.
ಹಾ
ಓಕೆ. ಸೊ ಫ್ರೆಂಡ್ಸ್, ಎಲ್ಲಾ ತರ ಯೂನಿಟ್ ನ ಒಂದು ಸ್ಟಿಚಿಂಗ್ ಪ್ರೊಸೆಸ್ ಆಗಿರ್ಬೋದು, ಪ್ರತಿಯೊಂದನ್ನು ನೀವು ನೋಡಿದ್ರಿ ಶೈಲಿಯಲ್ಲಿ. ಬಟ್ ಇದು ಮೇನ್ ಶಾಪ್ ಆಗಿರತ್ತೆ ಇವ್ರದ್ದು. ಸರ್ ಹೇಳಿ, ಇದು ಶಾಪ್ ಅಲ್ಲ?
ಅಂದ್ರೆ ಇದು ನಮ್ದು ರಿಟೇಲ್ ಶಾಪ್ ಆಗಿರುತ್ತೆ.
ಓಕೆ,
ಅಂದ್ರೆ ಬೇರೆ ಎಲ್ಲಾ ಕಡೆ ಕಳಿಸ್ತೀವಿ. ನಮ್ದು ಮುಂಚೆ ಇರ್ಲಿಲ್ಲ ಇಲ್ಲಿ. ಅಂದ್ರೆ ಆಮೇಲೆ ಎಲ್ಲ ಕಸ್ಟಮರ್ಸ್ ಎಲ್ಲ ಬರಕ್ ಹಿಡಿದ್ರು ಇಲ್ಲೇ, ಆ, ಎಲ್ಲ ಇಲ್ಲೇ ರೆಡಿ ಆಗೋದಂತ. ಅದಕ್ಕೋಸ್ಕರ ನಾವು ಇಲ್ಲೇ ಒಂದು ಶಾಪ್ ಮಾಡಿದ್ವಿ.
ಇಲ್ಲೊಂದು ಶಾಪ್ ಮಾಡಿದ್ರಿ, ಎಲ್ಲ ರೆಡಿಯಾಗಿ ಲಾಸ್ಟಿಗೆ ಇಲ್ಲಿ ಬರತ್ತೆ.
ಹಾ ಹಾ ಅಂದ್ರೆ ಇಲ್ಲಿ ರಿಟೇಲ್ ಶಾಪ್ಗೆ ಎಲ್ಲ ರೆಡಿಯಾಗಿ ಅಲ್ಲಿ ಹೋಗುತ್ತೆ, ಅಲ್ಲಿಂದ ಇಲ್ಲಿಗೆ ಬರುತ್ತೆ.
ಹಾ, ಇಲ್ಲಿಗೆ ಬರತ್ತೆ. ನೀವು ಡೈರೆಕ್ಟ್ ಇಲ್ಲಿಂದನೂ ಬೇಕಾದ್ರೆ ಖರೀದಿ ಮಾಡ್ತೀವಿ, ಇಲ್ಲಿಂದನೂ ಕೊಡ್ತೀರಾ ಬೇಕಾದ್ರೆ?
ಹಾ ಇಲ್ಲಿಂದಾನೇ ನಮ್ದು ರಿಟೇಲ್ ಸೇಲ್ಸ್ ಆಗೋದು.
ಇಲ್ಲಿ ಎಲ್ಲ ಕಡೆ ಹೋಗೋದು. ಲೋಕಲ್ಸ್ ಪ್ರತಿಯೊಬ್ಬರಿಗೆ ಇಲ್ಲಿಂದ ನೀವು ಎಲ್ಲಿ ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಬೋದು.
ಹಾ ಹಾ
ಫ್ರೆಂಡ್ಸ್, ಇಲ್ಲಿ ಒಬ್ರು ವರ್ಕ್ ಮಾಡೋ ಒಬ್ರು ಮೇಡಮ್ ಇದ್ದಾರೆ, ಬನ್ನಿ ಅವ್ರ ಮಾತಾಡ್ಸೋಣ. ಮೇಡಮ್, ನಿಮ್ಮ ಹೆಸರು?
ಕಾವ್ಯ ಅಂತ.
ಕಾವ್ಯ. ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಿದ್ದೀರಾ ಇಲ್ಲಿ?
ನಾನು ವರ್ಷ ಆಗಿಲ್ಲ, ಒಂದ್ ತಿಂಗ್ ಒಂದ್ ಐದಾರು ತಿಂಗ್ಳಾಯ್ತು ಅಷ್ಟೇ.
ಐದಾರು ತಿಂಗಳಾಯ್ತಾ?
ಹ್ಮ್
ಏನ್ ಅನ್ನಿಸ್ತು ಶೈಲಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ? ಪ್ಯೂರ್ ಹ್ಯಾಂಡ್ಲೂಮ್, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಹೌದು, ನಾವು ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಚೆನ್ನಾಗಿದೆ.
ಚೆನ್ನಾಗಿ
ಹ್ಮ್ ಬಟ್ಟೆ ಎಲ್ಲ ಚೆನ್ನಾಗಿ, ನಾನು ತಗೊಂಡಿದ್ದೀನಿ. ಒಂದ್ ಇಲ್ಲಿ ಸುಮಾರು ಎಲ್ಲ ಕಡೆಯಿಂದ, ಬೆಂಗಳೂರಿಂದ ಎಲ್ಲ ಬರ್ತಾರೆ.
ಎಲ್ಲಿಂದೆಲ್ಲ ಕಸ್ಟಮರ್ ಬರ್ತಾರೆ ಇಲ್ಲಿ?
ಹ್ಮ್.
Thank you so much ನಮ್ಮ ಚಾನಲ್ ಮಾತಾಡಿದ್ದು.
ಸೊ ಫ್ರೆಂಡ್ಸ್, ಎಲ್ಲಾ ಕಡೆನೂ ನಾವು ಹೋಗ್ತೀವಿ. ನಮ್ಮ ಒಂದು shivamogga ಜಿಲ್ಲೆ ಸಾಗರ ತಾಲೂಕು ಭೀಮನ ಕೋಣೆಯಲ್ಲಿರುವಂತಹ Shaili ಅನ್ನೋ ಒಂದು ಜಾಗಕ್ಕೆ ಬಂದಿದ್ವಿ. ಸೊ ಪ್ಯೂರ್ Handlooms, ಕೈ ಮಗ್ಗದಿಂದ ಒಂದು ತಯಾರಾಗುವಂತಹ ಒಂದು ಉಡುಪುಗಳು, ಪ್ರತಿಯೊಂದು ತರದ್ದು ನಿಮ್ಗೆ ಉಡುಪುಗಳಾಗಿರ್ಬೋದು. ಅಂದ್ರೆ ಮ್ಯಾಚಿಂಗ್ ಬೇಕು ಅಂದ್ರೆ ಮ್ಯಾಚಿಂಗ್ ಆಗಿರ್ಬೋದು, ಆಮೇಲೆ ಕರ್ಚೀಫ್ಗಳು, ಟವಲ್ಗಳು, ಜುಬ್ಬ, ಪ್ರತಿಯೊಂದು ತರ ಟಾಪ್ಗಳು ಲೇಡೀಸ್ಗೆ ಪ್ರತಿಯೊಂದು ಸಿಗುತ್ತೆ. ಸೊ ಇಲ್ಲಿ ಬಂದು ಪರ್ಚೇಸ್ ಮಾಡಿ. ಸೊ ನಾವಿಲ್ಲಿ ಬಂದಿದ್ವಿ. ಈ ಒಂದು ವಿಡಿಯೋ ನೀವು ತುಂಬಾ ಒಂದು ಎಂಜಾಯ್ ಮಾಡಿರ್ತೀರಾ ಅನ್ಕೋತೀನಿ. ಸೊ ಸುಶಾಂತ್ ಅವರು ನಮ್ಮ ಜೊತೆ ಮಾತಾಡಿ ಅವರೊಂದು ವ್ಯಾಲ್ಯೂಬಲ್ ಟೈಮ್ ನಮ್ಮ ಜೊತೆ ಸ್ಪೆಂಡ್ ಮಾಡಿದ್ದಾರೆ. So thank you so much ಅಂತ ಅವ್ರಿಗೆ ಹೇಳ್ತಾ, thank you so much ಅಂತ ಹೇಳ್ತಾ ಈ ಒಂದು ವ್ಲಾಗ್ ನ ಎಂಡ್ ಮಾಡ್ತೀನಿ. ಸೊ ಗೈಸ್, ಈ ಒಂದು ವಿಡಿಯೋನ ಎಲ್ಲರೂ ಅತಿ ಹೆಚ್ಚು ಶೇರ್ ಮಾಡಿ. ಸೊ ನಮ್ಮ ಈ ಒಂದು ಭೀಮನ್ ಕೋಣೆಯಲ್ಲಿರುವ ಒಂದು ಶೈಲಿಗೆ ಪ್ರತಿಯೊಬ್ಬರು ಬನ್ನಿ, ವಿಸಿಟ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ SYEDVLOGS ಅನ್ನೋ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.